Mandya ದಲ್ಲಿ ಮತ್ತೆ ಕರಾಳ ದಂಧೆ ಬಟಾ ಬಯಲಾಗಿದೆ. ಸರ್ಕಾರಿ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿಯೇ ಭ್ರೂಣ ಹತ್ಯೆಯ ಪ್ರಕರಣ ಬೆಳಕಿಗೆ ಬಂದಿದೆ. ಇಡೀ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿತ್ತು ಆಲೆಮನೆಯ ಭ್ರೂಣ ಹತ್ಯೆ ಪ್ರಕರಣ. ಹಲವರನ್ನು ಕೂಡ ಬಂಧಿಸಲಾಯಿತು. ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿತ್ತು ಸರ್ಕಾರ. ಈಗ ಮತ್ತೊಂದು ಅದೇ ರೀತಿಯಾದಂತಹ ಸುದ್ದಿ ಬಯಲಾಗ್ತಾ ಇದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಸರ್ಕಾರಿ ನಿವಾಸದ ಮೇಲೆ ರೇಡ್ ಮಾಡಿದ್ದಾರೆ. ಪಾಂಡವಪುರ ಪಟ್ಟಣದ ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿ ಈ ಹೀನ ನೀಚ ಕೃತ್ಯ ನಡೆದಿದೆ. ಅಬಾರ್ಷನ್ಗೆ ಬಂದಿದ್ದ ಮಹಿಳೆಯೊಬ್ಬಳನ್ನ ರಕ್ಷಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿಯೇ ಭ್ರೂಣಲಿಂಗ ಪತ್ತೆ, ಹತ್ಯೆ ಮಾಡ್ತಿದ್ದವರು ಅಂಧರಾಗಿದ್ದಾರೆ. ಇವರು ಎಲ್ಲಿ ಸ್ಕ್ಯಾನ್ ಮಾಡಿಸ್ತಾ ಇದ್ರು ಎಲ್ಲ ಗೊತ್ತಾಗಬೇಕೀಗ ಮುಂದಿನ ತನಿಖೆಯಲ್ಲಿ. ಆನಂದ್ ಪಾಂಡವಪುರ ತಾಲೂಕು ಆಸ್ಪತ್ರೆ ನೌಕರನಾಗಿದ್ದಾನೆ, ಆಂಬ್ಯುಲೆನ್ಸ್ ಡ್ರೈವರ್ ಅಂತ ಅವನು. ಅಶ್ವಿನಿ ಅವನ ಹೆಂಡತಿ ತಾಲೂಕು ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಡಿ ಗ್ರೂಪ್ ಸಿಬ್ಬಂದಿಯಾಗಿದ್ದಾಳೆ. ನೋಡಿ, ಇವರಿಬ್ಬರು ಸೇರಿಕೊಂಡು ಈ ಕಳ್ಳಾಟದಲ್ಲಿ ತೊಡಗಿದ್ರು ಇವರು ಬಹಳ ದಿನಗಳಿಂದ. ಅದು ಸರ್ಕಾರಿಯ ನಿವಾಸದಲ್ಲಿ, ಕ್ವಾರ್ಟರ್ಸ್ನಲ್ಲಿ. ಲೇಟ್ ನೈಟ್ ಇವರ ಆಪರೇಷನ್ ಶುರುವಾಗ್ತಾ ಇತ್ತು. ಒಂದು ಒಂದು ರೀತಿ ಚೈನ್ ಲಿಂಕ್ ಆಗಿ ಕೆಲಸ ಮಾಡ್ತಾ ಇದ್ರು ಅಂತ ಅನಿಸ್ತಾ ಇದೆ. ನಮ್ಮ ಜೊತೆಗೆ ಆಗಲೇ ಮಾತಾಡಿದ್ರು ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು. ಅವನು ಆಂಬ್ಯುಲೆನ್ಸ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾನೆ, ಇವಳು ಡಿ ಗ್ರೂಪ್ ನೌಕರೆ ಅಂತೆ. ಅದೆಷ್ಟು ಭ್ರೂಣಗಳನ್ನು ಚಿವುಟಿ ಹಾಕಿದ್ದಾರೋ ಗೊತ್ತಿಲ್ಲ. ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ಮಾಡಿದ್ದಾರೆ. ಈಗ ನೋಡ್ಬೇಕಲ್ಲಿ ಏನೆಲ್ಲ ಪತ್ತೆ ಆಗಿದ್ದಾವೆ, ಯಾವೆಲ್ಲ ಉಪಕರಣಗಳನ್ನು ತಂದಿದ್ರು ಇವರು, ಎಲ್ಲೆಲ್ಲಿ ಲಿಂಕ್ ಇತ್ತು, ಆಮೇಲೆ ಯಾವುದಾದ್ರೂ ಆಸ್ಪತ್ರೆ ಜೊತೆಗೆ ಒಪ್ಪಂದ ಏನಾದರೂ ಮಾಡ್ಕೊಂಡಿದ್ರಾ, ಸ್ಕ್ಯಾನಿಂಗ್ ಸೆಂಟರ್ ಯಾವುದು, ಎಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ರು ಇವರು, ನುರಿತ ವೈದ್ಯರನ್ನ ಏನಾದರೂ ಬಳಕೆ ಮಾಡ್ಕೊಂಡಿದ್ರಾ? ಯಾಕಂದರೆ ಇವರಂತರೂ ಡಾಕ್ಟರ್ಸ್ ಅಲ್ವೇ ಅಲ್ಲ. ಬಟ್ ಈಗ ಆ ಭ್ರೂಣಲಿಂಗ ಹತ್ಯೆಯನ್ನು ಇವರು ಯಾರ ಮುಂದಾಳತ್ವದಲ್ಲಿ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಬೇಕಾಗಿದೆ. ನಾವು ಇಡೀ ಈ ಹಿಂದೆ ಗಮನಿಸಿದ್ವಿ, ರಾಷ್ಟ್ರಾದ್ಯಂತವೇ ಸಂಚಲನವನ್ನು ಸೃಷ್ಟಿ ಮಾಡಿತ್ತು Mandya ದ ಆಲೆಮನೆಯಲ್ಲಿ ಪತ್ತೆಯಾದಂತಹ ಭ್ರೂಣಲಿಂಗ. ಹಾಗಾಗಿ ಈಗ ಮತ್ತೊಂದು ಪ್ರಕರಣ. ಎಷ್ಟೇ ಜಾಗೃತಿಯನ್ನು ಮೂಡಿಸಿದ್ರು, ಎಂಥದ್ದೇ ಗಂಭೀರವಾದಂತಹ ಕೇಸ್ ಹಾಕಿದರೂ ಕೂಡ ಎಗ್ಗಿಲ್ಲದೆ ಈ ಕರಾಳ ದಂಧೆ ನಡೀತಾ ಇದೆ. ನಿಜಕ್ಕೂ ನಾಚಿಕೆಗೇಡು, ತಲೆ ತಗ್ಗಿಸ್ಬೇಕಿದು. ಏನು ಮಾಡ್ತಿದ್ದಾರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು? ಬೇಲಿನ ಎದ್ದು ಹೊಲ ಮೇಯ್ತಾ ಇದೆ ಇಲ್ಲಿ. ಇವರೆಲ್ಲ ಇಬ್ಬರಿದಾರಲ್ವ ದಂಪತಿಗಳು, ಇವರು ಆರೋಗ್ಯ ಇಲಾಖೆಯಲ್ಲೇ ಕೆಲಸ ಮಾಡುವಂಥವ್ರು. ಹೆಂಡತಿ ಡಿ ಗ್ರೂಪು, ಗಂಡ ಆಂಬ್ಯುಲೆನ್ಸ್ ಡ್ರೈವರ್. ಇವ್ರು ಯಾರೆಲ್ಲ ಸಾಥ್ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಇನ್ನೊಬ್ಬ ಮಹಿಳೆ, ಆಕೆ ಹಿನ್ನೆಲೆ ಏನು, ಇವರು ಕ್ವಾರ್ಟರ್ಸ್ನಲ್ಲೇ ಯಾವ ರೀತಿಯಾದಂಥ ಈ ದಂಧೆಯನ್ನು ಶುರು ಮಾಡಿದ್ರು, ಎಷ್ಟು ದಿನ ಆಯಿತು, ಯಾರು ಕುಮ್ಮಕ್ಕಿದೆ, ಅಕ್ಕಪಕ್ಕದವ್ರಿಗೆ ಅನುಮಾನ ಬಂದಿರಲಿಲ್ವಾ, ಅಥವಾ ಈ ಭ್ರೂಣ ಹತ್ಯೆ ಮಾಡಿಸ್ಕೊಳ್ಳೋಕೆ ಹೋದಂಥವ್ರು ಅವ್ರಿಗೂ ಕೂಡ ಗೊತ್ತಾಗ್ಲಿಲ್ವಾ? ಹಾಗಾಗಿನೇ ಈಗ ತನಿಖೆಯನ್ನು ಪೊಲೀಸರು ಶುರು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಇಬ್ಬರನ್ನು ಕೂಡ.